ಈರುಳ್ಳಿ ಮೂಟೆ ಹೆಸರಲ್ಲಿ ಅಕ್ರಮ ಶ್ರೀಗಂಧದ ತುಂಡುಗಳ ಸಾಗಾಟ. ಸಿನಿಮಾ ಸ್ಟೈಲ್ನಲ್ಲಿ ಶ್ರೀಗಂಧದ ಮರ ಸಾಗಾಟ ಮಾಡ್ತಾ ಇದ್ದ ಗ್ಯಾಂಗು. ಟೆಂಪೋ ಮೇಲಿನ ಮೂಟೆಯಲ್ಲಿ ಈರುಳ್ಳಿ, ಅಡಿಯಲ್ಲಿ ಶ್ರೀಗಂಧದ ತುಂಡು. ಮಾಹಿತಿ ಆಧಾರದ ಮೇಲೆ ಶ್ರೀಗಂಧ ಸಮೇತ ಆರೋಪಿಗಳನ್ನ ಬಂಧಿಸಲಾಗಿದೆ. ಆಂಧ್ರದ ಕಾಡು ಪ್ರದೇಶದಲ್ಲಿ ಶ್ರೀಗಂಧ ಕಳ್ಳತನ, ಅಕ್ರಮ ಖರೀದಿಯ ಶಂಕೆ. ಆಂಧ್ರದ ಕರ್ನೂಲಿಂದ ಬೆಂಗಳೂರಿಗೆ ಶ್ರೀಗಂಧವನ್ನ ತರ್ತಾ ಇದ್ದಂಥ ಗ್ಯಾಂಗು. ಬೆಂಗಳೂರಿನ ಡೀಲರ್ ಒಬ್ಬನೊಂದಿಗೆ ಸಂಪರ್ಕದಲ್ಲಿತ್ತು ಈ ಗ್ಯಾಂಗು. ಡೆಸ್ಟಿನೇಷನ್ಗೆ ರೀಚ್ ಆಗಬೇಕು ಅನ್ನುವಷ್ಟರಲ್ಲಿ ಪೊಲೀಸರ ಕೈಗೆ ಲಾಕ್ ಆಗಿದ್ದಾರೆ. ನಾಕಾಬಂದಿ ಹಾಕಿ ತಪಾಸಣೆ ಮಾಡಿ ನಾಲ್ವರನ್ನ ಬಂಧಿಸಿದ್ದಾರೆ ಪೊಲೀಸರು. ನೋಡಿ, ಸಿನಿಮೀಯ ರೀತಿಯಲ್ಲಿಗೆ ಈ ಸಾಗಾಣಿಕೆಯನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು. ಸೊ ಮಾಹಿತಿ ಇತ್ತು ಅಂತ ಕಾಣಿಸುತ್ತೆ ಪೊಲೀಸರಿಗೆ. ಈ ನಾಕಾಬಂದಿ ಹಾಕಿ ಅವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಮೇಲೆಲ್ಲ ಈರುಳ್ಳಿ ಅಂತೆ, ಕೆಳಗೆ ನೋಡಿದ್ರೆ ಶ್ರೀಗಂಧ. ಸಿನಿಮೆಯ ರೀತಿಯಲ್ಲಿ ಇದೊಂದು ಸಿನಿಮಾ ಬಂದಿತ್ತು, ಸೂಪರ್ ಡೂಪರ್ ಹಿಟ್ ಆಗಿದ್ದಂಥ ಸಿನಿಮಾ. ಸೊ ಅದೇ ಥರದ ಮಾದರಿಯಲ್ಲಿಯೇ ಇಲ್ಲೂ ಕೂಡ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. 1 ಕೋಟಿಗೂ ಅಧಿಕ ಮೌಲ್ಯದ 750 ಕೆಜಿ ಶ್ರೀಗಂಧ ವಶಕ್ಕೆ. 18 ಬ್ಯಾಗ್ಗಳಲ್ಲಿದ್ದ ಶ್ರೀಗಂಧದ ಮರದ ತುಂಡುಗಳ ಜಪ್ತಿ. ಆರೋಪಿಗಳನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆ ನಡೆಸ್ತಾ ಇರೋ ಸಿದ್ದಾಪುರ ಪೊಲೀಸರು. ಶೇಖ್ ಶಾರೂಖ್, ಶೇಖ್ ಅಬ್ದುಲ್ ಕಲಾಂ, ಪರಮೇಶ್, ರಾಮ್ ಭೂಪಾಲ್ ಬಂಧಿತರು. ಆಂಧ್ರದಿಂದ ಬೆಂಗಳೂರು, ಬೆಂಗಳೂರಿಂದ ವಿದೇಶಕ್ಕೆ ಸಪ್ಲೈ ಮಾಡ್ತಾ ಇದ್ದ ಶಂಕೆ. ಅಕ್ರಮ ಸಾಗಾಟದ ಜಾಲದ ಹಿಂದೆ ಬಿದ್ದಿರುವ ಪೊಲೀಸರು. ತಲೆಮರೆಸಿಕೊಂಡಿರುವಂತಹ ಬೆಂಗಳೂರಿನ ಡೀಲರ್ಗಾಗಿ ಇದೀಗ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದು ಟೀಮೇ ವರ್ಕ್ ಮಾಡ್ತಾ ಇತ್ತು, ಒಂದು ದೊಡ್ಡ ಜಾಲವೇ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇದೀಗ ನಾಪತ್ತೆ ಆದವರಿಗಾಗಿ ಇದೀಗ ಶೋಧವನ್ನು ಮಾಡಲಾಗ್ತಾ ಇದೆ. ಡೀಲರ್ ಯಾರು ನಾಪತ್ತೆ ಆಗಿದ್ದಾನಂತೆ. 750 ಕೆಜಿ ಶ್ರೀಗಂಧವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. 18 ಬ್ಯಾಗ್ಗಳಲ್ಲಿ ಇತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಎಸ್ ನೋಡಿ, 1 ಕೋಟಿಗೂ ಅಧಿಕ ಮೌಲ್ಯದ 750 ಕೆಜಿ ಶ್ರೀಗಂಧವನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಸಿನಿಮೀಯ ರೀತಿಯಲ್ಲಿ ಕಳ್ಳ ಸಾಗಾಟವನ್ನ ಮಾಡ್ತಾ ಇದ್ರು. ಯಾರಿಗೂ ಅನುಮಾನ ಬಾರದಂತೆಯೇ ಮೇಲೆಲ್ಲ ಈರುಳ್ಳಿ, ಕೆಳಗೆಲ್ಲ ಶ್ರೀಗಂಧವನ್ನ ಮಾರ್ತಾ ಇದ್ರು. ಸೊ ಮಾಹಿತಿ ಇದ್ದಂಗೆ ಕಾಣಿಸ್ತಾ ಇದೆ. ಇನ್ನೇನು ಪ್ಲೇಸ್ ರೀಚ್ ಆಗಬೇಕಾಗಿತ್ತು, ಆ ಸಂದರ್ಭದಲ್ಲಿ ನಾಕಾಬಂದಿ ಹಾಕಿ ವಶಕ್ಕೆ ಪಡ್ಕೊಂಡಿದ್ದಾರೆ. ಕೆಲವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಇದರಲ್ಲಿ ಡೀಲರ್ ಒಬ್ಬ ನಾಪತ್ತೆ ಆಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸದ್ಯ ಆತನಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಎಷ್ಟು ದಿನಗಳಿಂದ, ಎಷ್ಟು ವರ್ಷಗಳಿಂದ ಈ ಕೆಲಸ ಮಾಡ್ಕೊಂಡಿದ್ರು, ಇವ್ರ ಹಿನ್ನೆಲೆ ಏನು, ಇವ್ರ ಹಿಂದೆ ದೊಡ್ಡ ಜಾಲವೇ ಇದೆಯಾ, ಇನ್ನು ಎಲ್ಲೆಲ್ಲಿಗೆ ಈ ಥರದ ಮಾಲ್ಗಳು ರವಾನೆ ಆಗ್ತಿತ್ತು, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣವನ್ನು ಭೇದಿಸಿದ ಹೇಗೆ ಪೊಲೀಸರು ಮತ್ತೆ ಯಾರನ್ನೆಲ್ಲ ವಶಕ್ಕೆ ಪಡ್ಕೊಳ್ಳಲಾಗಿದೆ?
ನಿತ್ಯ ಸಿದ್ದಾಪುರ ಪೊಲೀಸರು ಕಾರ್ಯಾಚರಣೆ ಮಾಡಿರುವಂತದ್ದು ಏನು, ಇತ್ತೀಚೆಗೆ ಶ್ರೀಮಂತ್ ಕುಮಾರ್ ಸಿಂಗ್ ನಗರ ಪೊಲೀಸ್ ಆಯುಕ್ತರಾದ ಬಳಿಕ ಕಡ್ಡಾಯವಾಗಿ ಎಲ್ಲಾ ಕಡೆ ನಾಕಾಬಂದಿಗಳನ್ನ ಹಾಕಬೇಕು, ಪರಿಶೀಲನೆಯನ್ನು ಮಾಡಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ರು. ಅದರಂತೆ ನಾಕಾಬಂದಿಗಳನ್ನ ಹಾಕಿ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಏನು ಆಂಧ್ರದ ಕರ್ನೂಲ್ ಕಡೆಯಿಂದ ಬೆಂಗಳೂರಿಗೆ ಈರುಳ್ಳಿ ಮೂಟೆಗಳ ಜೊತೆಯಲ್ಲಿ ಸುಮಾರು 750 ಕೆಜಿ ಗಂಧದ ಮರಗಳನ್ನ ಸಾಗಾಟನೆಯನ್ನ ಮಾಡ್ತಾ ಇದ್ರು. ಸುಮಾರು 18 ಬ್ಯಾಗ್ಗಳಲ್ಲಿ ಈ ಒಂದು ಚೀಲಗಳಲ್ಲಿ ಗಂಧದ ಮರಗಳನ್ನು ತುಂಡುಗಳನ್ನು ಕಟ್ ಮಾಡಿ ತುಂಬಿಸಿಕೊಳ್ಳಲಾಗಿತ್ತು. ಕೆಳಗಡೆ ಏನು ಗಂಧದ ಮರಗಳ ಮೂಟೆಗಳನ್ನ ಇಡುವಂಥದ್ದು, ಮೇಲ್ಗಡೆ ಈರುಳ್ಳಿ ಮೂಟೆಗಳನ್ನ ಇಡುವಂಥದ್ದು, ಅದನ್ನ ತಂದು ಇಲ್ಲಿ ಯಾರು ಕಸ್ಟಮರ್ಸ್ ಇರ್ತಾರೆ ಅವ್ರಿಗೆ ತಂದು ಕೊಡುವಂಥದ್ದು. ಅವರು ಇಲ್ಲಿ ಬೆಂಗಳೂರಿನಲ್ಲಿ ರಿಸೀವರ್ ಏನಿರ್ತಿದ್ದ ಅವನು ಅದನ್ನ ತೆಗೆದುಕೊಂಡು ಫಾರಿನ್ಗಳಿಗೆ ಏನು ಎಕ್ಸ್ಪೋರ್ಟ್ ಮಾಡ್ತಿದ್ದ ಅನ್ನೋ ಮಾಹಿತಿ ಇರುವಂತದ್ದು. ಈ ಸಂಬಂಧ ಶೇಖ್ ಶಾರುಖ್, ಶೇಖ್ ಅಬ್ದುಲ್ ಕಲಾಂ ಮತ್ತು ಅದರ ಜೊತೆಗೆ ಪರಮೇಶ್ ರಾಮ್ ಭೂಪಾಲ್ ಅಂತೇಳಿ 4 ಜನ ಆರೋಪಿಗಳನ್ನ ಸದ್ಯ ಬಂಧನ ಮಾಡಿರುವಂತಹ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಆಂಧ್ರದ ಕರ್ನೂಲ್ ಕಡೆಯಿಂದ ಒಂದು ಈ ಮರಗಳನ್ನ ಕಟ್ ಮಾಡಿಕೊಂಡು ತಗೊಬಂದು ಎಕ್ಸ್ಪೋರ್ಟ್ ಅನ್ನ ಮಾಡ್ತಾ ಇದ್ರು ಇಲ್ಲಿಗೆ ಅಂತೇಳಿ ಮಾಹಿತಿ ಇರುವಂತದ್ದು. ಅಂದ್ರೆ ನಗರ ಪೊಲೀಸರ ಒಂದು ನಾಕಾಬಂದಿ ಕಾರ್ಯಾಚರಣೆ ಏನಿದೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಅದು ಮತ್ತಷ್ಟು ಆಕ್ಟಿವ್ ಆಗಿರ್ಬೇಕು ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ ಆಗಿತ್ತು. ಇತ್ತೀಚೆಗಷ್ಟೇ ನಾವು ನೋಡಿದ್ವಿ, ಒಂದು ಗಿರಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಒಂದು ಇಂಥದ್ದೇ ಒಂದು ಗಾಂಜಾ ಶಿಫ್ಟ್ ಕಾರ್ನಲ್ಲಿ ಎತ್ಕೊಂಡು ಹೋಗ್ತಾ ಇರುವಂತದ್ದು ಗೊತ್ತಾಗಿತ್ತು. NDPS act ಅಡಿ ಅಲ್ಲೂ ಪ್ರಕರಣ ದಾಖಲಾಗಿತ್ತು. ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಂಥ ಒಂದು ಇನ್ಸಿಡೆಂಟ್ ಗಳಾಗಿತ್ತು. ಸೊ ನಾಕಾಬಂದಿಗಳನ್ನ ಹಾಕಿ ಪರಿಶೀಲನೆಯನ್ನ ಪೊಲೀಸರು ನಿಜಕ್ಕೂ ತಮ್ಮ ಕರ್ತವ್ಯವನ್ನು ಮಾಡಿದ್ರೆ ಇಂತಹ ಪ್ರಕರಣಗಳನ್ನ ಬಯಲಿಗೆ ಈಸಿಯಾಗಿ ಎಳಿಬಹುದು ಮತ್ತು ಕ್ರಿಮಿನಲ್ಸ್ ಗಳನ್ನು ಕೂಡ ತಡಿಲಿಕ್ಕೆ ಈಸಿ ಆಗುತ್ತೆ. ಸದ್ಯ ಈ ಪ್ರಕರಣದಲ್ಲಿ ನಾಲ್ವರ ಬಂಧಿಸಿರುವಂತ ಪೊಲೀಸರು ಇದ್ರ ಹಿಂದೆ ಯಾರೆಲ್ಲ ಇದ್ದಾರೆ, ಎಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು, ರಿಸೀವರ್ ಯಾರನ್ನೋ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.